ನಮಸ್ಕಾರ ರೀ ಶರಣ್ರಿ, ನಾನು ನಿಮ್ಮ baajumani akkor ಬಂದೀನಿ ರೀ. ಪೇಸಲ್ ಪೇಸಲ್ ಸುದ್ದಿನ ತಂದಿನಿ. ಫುಲ್ ತಯಾರಿ ತೈನತ್ತಿದಾಗೆ ಬಂದಾರ ಅಕ್ಕೋರು ತಲತ್ತಿರ್ಬೇಕ್ರಿ. ಆ ತಲತ್ತಿರ್ಬೇಕು ಅಕ್ಕೋರು. ಇವತ್ತು ನಾಳೆ ಏನು ಮಾಡ್ತೀವೋ ಏನು ಇಲ್ಲೋ, ಮೇಕಪ್ ಮೊದಲು ಆಗ್ಬೇಕಾಗ್ತದ್ರಿ. ಮಂದಿ ಎಲ್ಲ ಮತ್ತು ನೀವು ಎಷ್ಟು ಚಂದ ತಯಾರಾಗಿರಿ, ಎಷ್ಟು ಚಂದ ಫೋಟೋ ಬಿಟ್ಟಿರಿ, ಎಷ್ಟು ಚಂದ ಚಲ್ಪಿ ಹೊಡೆದಿರಿ, ಅದೇ ಕಾಯ್ಲತ್ತಲ್ಲ. ಮನೆ ವರಮಹಾಲಕ್ಷ್ಮಿ ಹಾಗೆ ಆಯ್ತು ಅಕ್ಕೋರು. ನನಗೆ ಪೂಜಾ ಗಡಬಡಿದಾಗ ಮುತ್ತೈದೆರಿಗೆ ಉಣಿಸ್ಕೊಳ ಕುಡದ್ರಾಗ ಟೈಮೇ ಹೋಯ್ತು, ಗೊತ್ತೇ ಅಲ್ಲಿಲ್ಲ ಅಕ್ಕೋರು. ಒಂದು ಟೇಟ ಚಡದೆ ಅಲ್ಲಿಲ್ಲ. ಮಾಲಿನಿ ಮೀನಾಕ್ಷಿ ದನ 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 ಫೋನೇ ಮಾಡಕ್ಕೆ ಹತ್ಯಾರ. ಅಕ್ಕೋರು ಯಾಕೆ ಒಂದು ಟೇಟಸೇ ಇಟ್ಟಿಲ್ಲ, ಚಂದ ರೆಡಿಯಾಗಿ ಫೋಟೋ ತಕೊಂಡ್ರೇನೋ ಹಬ್ಬಕ್ಕತ್ತ ನಾ ಕಾಯ್ಕೊಂಡು ಕೂತೀನಿ, ಮತ್ತು ನೀವು ಒಂದು ಟೇಟಸೇ ಇಟ್ಟಿಲ್ಲಲ್ಲ ಯಾಕಾತು ಕೇಳಕ್ಕೆ ಫೋನ್ ಹಚ್ಚಾಳ್ರಿ. ತೆಲಿಬೇಡಿ ನೀನ, ಮುಂಜಾನೆ ಹೋಳ್ಗೆ ಮಾಡಿ ಒಟ್ಟು ಅಡುಗೆ ಮಾಡಿ ಮುತ್ತೈದರಿ ಮಾಡತನ ಇಟ್ಟು ತಂಡಿ ತಂಡಿ ಬಂದ ನನಗೆ ಈಕಿ ಟೇಟಸ ಮೇಕಪ್ ಎದ್ದಿಂದು ಆ ತನಣ ಐ ತೆಲಿ ಬಿಡ್ರಿ, ಅವು ದಿನ ಇದ್ದಿದ್ದೇ ಇರ್ತಾವೆ ಕೆಲಸ. ಮತ್ತು ವರಮಹಾಲಕ್ಷ್ಮಿ ಅಂತ ದಿನ ದಿನ ಮಾಡ್ತೀರಿ ನೀವು, ಚಂದ ರೆಡಿಯಾಗಿ ಫೋಟೋ ಗಿಟೋ ಇಡ್ತಾರೇನೋ ಫೋಟೋ ಬಿಡ್ತಾರೇನೋ ಅಕ್ಕೊರತ್ತ ನಾವು ಕಾಯ್ಕೊಂಡು ಕೂತಿದ್ದೆವು, ನೀವು ಹಾಗೆ ಕೂತಿರಲ್ಲ. ಸಂಜೆ ಮುಂದನ ಮುತ್ತೈದೆರಿಗೆ ಉಡಿ ತುಂಬ್ಕೊಳಕ್ಕೆ ಕರ್ದಾಗ ಚಂದ ರೆಡಿ ಯಾರು ನೋಡ್ರಿ ಅಂತಂದಳ್ರಿ. ಅದೇನಾಗ್ಯದ ಈ ವರ್ಷಿನ ಕಾಲ ನಮ್ದು ಮಾಲಿನಿ ಮೀನಾಕ್ಷಿ ಹೋಗ್ಯಾರದೈತೆ ಅವ್ರ ಮನೆ ಕಡೆ, ಇಲ್ದ್ರ ಅವರೇ ಬಂದು ಜರ ದೇವರೆಲ್ಲ ಸವರಿಸ್ತಿರು, ಮ್ಯಾಲಿಂದ ಅಡುಗೆ ಎಲ್ಲ ನಾನು ನೋಡ್ಕೋತಿದ್ದೆ ಅಕ್ಕರು. ತಯಾರ ಆಗಲಿಕ್ಕೆ ಜರ ಟೈಮ್ ಸಿಗ್ತಿತ್ತು. ಈ ವರ್ಷಿನ ಕಾಲ ಹೆಂಗಾಗ್ಯದ, ಓಟು ಒಬ್ಬಕಿನೇ ಮಾಡೋದು ಬಂದು ಏನಾಗ್ಯದ್ರಿ ಆಗಿಲ್ಲ. ಖರೆ ಇವ್ರದ್ದು ಎಪೆಟೇಷನ್ ಬಕ್ಕಳದಲ್ರಿ ಮಂದಿದು, ಮೇಕಪ್ ಮೊದಲು ಆಮೇಲೆ ಎಲ್ಲ ಅನ್ನಂಗೆ ಆಗ್ಯದ್ರಿ. ಯಾವ ಫಂಕ್ಷನಿಗೆ ಹೋದ್ರೆ ಭೀ ಕಾಯ್ಕೊಂಡು ಕುಂತಾರ್ರಿ, ಹ್ಯಾಂಗೆ ರೆಡಿಯಾಗಿ ಹೋಗ್ಯಾರ, ಎಂಥ ಸೀರೆ ಉಟ್ಕೊಂಡು ಹೋಗ್ಯಾರ, ಯಾರ್ಯಾರಿಗೆ ಭೇಟಿ ಆದರು. ಥೋಡೆ ಮಂದಿಗೆ ರಾಟಿ ಹಾಕೋರು, ಸಿಕ್ಕೋರ್ ಸಂಗಡ ಫೋಟೋ ಇಳಿಸ್ಕೊಂಡು ಸ್ಟೇಟಸ್ ಇಡ್ತಾರೆ. ಅವ್ರಿಗೆ ಇವ್ರಿಗೆ ಎಷ್ಟು ದಿನದ ಭೇಟಿ ಇರ್ತದೋ, ಎಷ್ಟು ದಿನ ಕೂಲಿ ಇರ್ತಾರೋ, ಖರೆ ಟೇಟಸ್ ಈ ನಮ್ಮ ಹೆಣ್ಮಕ್ಳದ್ದು ಭಾರಿ ಬಿತ್ತಾದ್ರಿ ರಾಟಿ. ಮತ್ತು ಎಲ್ಲಿಗೆ ಹೋದರೂ ಫೋಟೋ ತೆಗೆದ್ರು, ಅದು ದೇವ್ರಿಗೆ ಹೋದ್ರೂ ಫೋಟೋ ತೆಗಿತಾರೆ. ಸುಮ್ಮ ಒಂದು ನಾಗಣ್ಣನ ಗುಡಿಗೆ ಹೋಗಿರಂದ್ರೆ ಸುಮ್ಮನೆ ಅದನ್ನು ಫೋಟೋ ತೆಗೆದು ಸ್ಟೇಟಸ್ ಹಾಕ್ತಾರೆ. ಒಟ್ಟು ಗೊತ್ತು ಮಾಡಬೇಕು ಇವ್ರು ಏನು ಮಾಡೋತಾರ, ಏನು ನಡ್ದದ ಅನ್ನೋದು. ಈಗ ಅದೇ ಅದಲ್ರಿ ಅಕ್ಕರು, ಮತ್ತು ಏನು ಮಾಡ್ತೀರಿ ಬಿಡ್ತೀರೋ ಮೇಕಪ್ ಪೈಲ ಆಗ್ಬೇಕನ್ನೋದೇ ಮಂದಿದು. ಆವಾಗ ನಮ್ಮ ಮಾವದೇರಿಗೆ ಹೋಳಿಗೆ ಮಾಡೋದ್ರಾಗ, ಶೇರ್ ಹೋಳಿಗೆ ಮಾಡಿ ಊರು ಮಂದಿ ಉಳ್ಳೋಕೆ ಹಾಕೋದ್ರಾಗ, ಮತ್ತು ಗಣಪತಿ ಅಂದ್ರಕ ಚಕ್ಕಲಿ, ಕಡುಬ, ಶೇಂಗಾ ಉಂಡೆ, ಬೇಸನ್ ಉಂಡೆ, ರವಾದುಂಡಿ, ಚಕ್ಕಲಿ, ಕೋಡ್ಬ್ಯಾಳಿ ಎಸ್ ನಮನ ರೀ ಗಣಪತಿ. ಮತ್ತು ವಿಘ್ನ ವಿನಾಯಕ ಅಂತ ನಾವು ಅಂತೀವಿ. ಹಂಗಂದು ಗಣಪತಿ ಕೂಡ್ಸ್ರಿ ಇಟ್ಟನ ಫಳಾರ ಬೇಕೇ ಆತ. ಎಲ್ಲ ತೈನತಿ ಮಾಡೋದ್ರಾಗೆ ನಮ್ಮ ಮೌದರಿ ಸಾಕು ಸಾಕು ಹೋಗ್ತಿತ್ತು. ಅಡುಗೆ ಮಾಡಿ ಉಸ್ಸತ್ ಹೇಳಟ್ಗೆನೆ ಸಾಕಾತಿತ್ತು. ನೀವೇ ತಯಾರಾಗಿ ಮಗಳ ನೀವೇ ಅಂಥೇಳಿ ಅವ್ರು ತಯಾರು ಮಾಡ್ತಿರ್ರಿ ನಮಗೆ. ಖರೆ ಈಗಿನ ಕಾಲದ ಎಲ್ಲದ ರೀ ಅಲ್ಡರ್ ಮಾತೆತ್ತರಿ ಎಲ್ಲ ಅಲ್ಡರ್, ಎಲ್ಲ ಸ್ವೀಟನ್ನ ಅಲ್ಡರ, ಮೋದಕನೂ ಅಲ್ಡರ್ ಬಂದಾದ್ರೆ ಅಕ್ಕೋರು. ಟ್ಯಾಕ್ ಅಕ್ಕೋರು ಮನ್ನ ಇದು ವರಮಹಾಲಕ್ಷ್ಮಿಗೆ ರೀ. ಈಕೆ ನಮ್ಮ ಕಮಲ ಮುತ್ತೈದೆರೆ ಉಳ್ಳೋಕ ಹೋಳಿಗೆ ಆರ್ಡರ್ ಮಾಡ್ತಾರೆ ಶಾಳ. ಅವು ಭೀ ಹೋಟೆಲ್ ಆಗ್ಯಾವತ್ರಿ, ಹೋಳ್ಗೆ ಹೋಟೆಲ.
ಹ್ಞೂ, ಏನಿಲ್ಲ, ಎಸ್ ಮಂದಿದು ಹೋಳ್ಗೆ ಊಟ ಅಂತ ಹೇಳಿದ್ರೆ ಅಸ್ ಹೋಳ್ಗೆ, ಬದ್ನಿಕಾಯಿ ಪಲ್ಯ, ಆಂಬೂರು, ಅನ್ನ ಎಲ್ಲ ತೊಗೊಂಬರ್ತಾರತ್ತ. ನನ್ನ ಕೈಲಿ ಮಾಡೋದಾಗಲೇವಾ ಅಂತೇಳಿ ಪೂಜಾ ಮಾಡ್ಯಾಳ, ಹೋಳ್ಗೆ ಆರ್ಡರ್ ಮಾಡ್ಯಾಳ್ರಿ. ಅಯ್ ಗುಣನೇ ಬಿಡೇವ ನಿಂದು ಪಂಚಾಯ್ತಿ ಅತ್ತ ನಾನು ಅಂದ್ರಿ. ಕಿಲಿಗೆ ಬಂದು ನಿಂತದ ಅಕ್ಕರು ಕಾಲ. ಏನಿಲ್ಲ, ಬರೇ ಮೊಬೈಲ್ದಾಗೆ ಎಲ್ಲ ಕೆಲಸ ಅಂದಂಗೆ ಆಗ್ಯದ ನೋಡ್ರಿ. ತಯಾರಾಗೋದು, ಆರ್ಡರ್ ಮಾಡೋದು, ಉಣೋದು, ಕೂಡೋದು, ಬ್ಯಾನಿ ಬತ್ತ ಅಂತಂದ್ರೆ ಎಡೆ ದವಾಖಾನಿಗೆ ಹೋಗಿ ಗೋಳಿ ತೊಗೊಂಡು ಓಡಾಡೋದು, ಇಟ್ಟೆ ನಡ್ದದ್ರಿ ಕತಿ. ನೀವು ಭೀ ಚಂದ ತಯಾರಿ ತಯಾರತಿ ಮಾಡಿ ಶೆಲ್ಪಿ ಅದೆಲ್ಲ ಮಾಡಿ ಫೋಟೋ ಗೀಟೋ ಇಳಿಸಿ ನಾಲ್ಕು ಮಂದಿಗೆ ಸಮಾಧಾನ ಆಗಂಗೆ ನಿಮ್ಮದು ಗಣೇಶ ಹಬ್ಬ ಸೆಲೆಬ್ರೇಟೆಡ್ ಎಟ್ ಅವರ್ ಹೋಮ್ ಅಂತ ಸ್ಟೇಟಸ್ ಇಡ್ರಿ. ನೋಡಿದ್ರು ಸಮಾಧಾನ ಆತರ ಈ ಬಾರಿ ಚಂದ ರೆಡಿ ಆಗಿರ್ಲತ್ತ. ದೇವ್ರಿಗೆ ನೋಡ್ತಾರೋ ಇಲ್ಲ, ಮೊದಲು ಫೋಟೋ ಸ್ಟೇಟಸ್ ಇಡೋರಿಗೆ ಕಾಯ್ಕೊಂಡು ಕೂತಿ ಮಂದಿನೇ ಅನಗಾಡದ ರೀ. ಕಿದಾರ ನೋಡ್ರಿ ತನ ಸುದ್ದಿನ ಹೇಳ್ಬೇಕಂದಿದ್ದು ಅಂದಂಗೆ ಬರ್ತೀನಿ ಅಕ್ಕರು. ಏನಾರು ಹಿಟ್ಟು ಕಲಸಿಟ್ಟಿನಿ, ಇದು ಜರ ಹಿಟ್ಟು ತಣ್ಣಗೆ ಬೀಳತ್ತ ಹೋಗಿ ಬೇಸನ್ ಉಂಡೆ ಕಟ್ ಕಡ್ಯಾಕತ್ತೀನಿ. ಮತ್ತೆ ಬಿಟ್ರೆ ಉದುರು ಉದುರಿ ಆಗ್ತದೆ ರೀ. ರೆಡಿ ಅಪ್ಪನ ಪೇಸ್ ನೋಡ್ಕೊತಾರ.
ಹುಕ್ಕುವಾಗಿ ಹುಕ್ಕುವಾಗಿ super hit 93.5 Red FM. ಮಸ್ತ್ ಮಜಾ ಮಾಡಿ.